ಅದೊಂದಿನ ನಾನು ಭಾರಿ ಖುಷಿ ಇದ್ದೆ. ಯಾಕೊತ್ತಾ? ನೆಕ್ಸ್ಟ್ ಡೇ ನಮ್ಮ ಕಾಲೇಜಲ್ಲಿ ಕಾಲೇಜ್ ಡೇ ಇತ್ತು. ನಮ್ಮಂಥ ಸ್ಟೂಡೆಂಟ್ಸ್ಗೆ ಕಾಲೇಜಲ್ಲಿ ಕೆಲವೊಂದು ದಿನಗಳು ತುಂಬಾ ಸ್ಪೆಷಲ್. ಅದರಲ್ಲಿ ಕಾಲೇಜ್ ಡೇನೂ ಒಂದು. ಕಾಲೇಜ್ ಡೇಗಿಂತ ಒಂದ್ ತಿಂಗಳು ಮುಂಚೆನೆ ಎಲ್ಲ ಶಾಪಿಂಗ್ ಮುಗಿಸಿದೆ. ಸೀರೆ, ಬ್ಲೌಸ್, ಮ್ಯಾಚಿಂಗ್ ಬಳೆಗಳು, ಮ್ಯಾಚಿಂಗ್ ಸರ, ಕಿವಿಯೋಲೆ, ಬಿಡಿ ಮ್ಯಾಚಿಂಗ್ ಸ್ಟಿಕ್ಕರ್ ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಆದ್ರೆ ಈ ಹೆಣ್ಮಕ್ಳಿಗೆ ಏನ್ ನೋಡಿ, ಎಷ್ಟು ರೆಡಿ ಮಾಡಿಟ್ಟಿದ್ರು ಪದೇ ಪದೇ ಅದನ್ನ ನೋಡ್ತಾ ಇರ್ಬೇಕು. ಅದೇ ರೀತಿ ನಾಳೆ ಕಾಲೇಜ್ ಡೇ ಅಲ್ಲ, ಕೊನೆ ಬಾರಿ ಇವತ್ತೆಲ್ಲ ರೆಡಿ ಇದೆಯಾ ಅಂತ ನೋಡ್ಕೊಂಡ್ ಬಿಡ್ತೇನೆ ಅಂತ ರೂಮಿಗೆ ಬಂದೆ. ಸೀರೆ ಇದೆ, ಬ್ಲೌಸ್ ಇದೆ, ಸರ ಇದೆ, ಕಿವಿಯೋಲೆ ಇದೆ, ಎಲ್ಲ ರೆಡಿ ಇದೆ. ಸೀರೆಗೆ ಮ್ಯಾಚಿಂಗ್ ಅಂತ ಒಂದಿಷ್ಟು ಮೆಟಲ್ ಬಳೆಗಳನ್ನು ತಗೊಂಡಿದ್ದೆ. ಆದ್ರೆ ಅವತ್ಯಾಕೋ ಆ ಮೆಟಲ್ ಬಳೆಗಳನ್ನು ನೋಡ್ತಾ ಈ ಸೀರೆಗೆ ಇದು ಮ್ಯಾಚ್ ಆಗಲ್ಲ ಅಂತ ಅನ್ನಿಸ್ತು. ಈ ಮೆಟಲ್ ಬಳೆಗಿಂತ ಒಂದಿಷ್ಟು ಗಾಜಿನ ಬಳೆಗಳಿದ್ರೆ ಇನ್ನೂ ಚಂದ ಅಂತ ಅನಿಸ್ತು. ಆದ್ರೆ ಅದಕ್ಕಿಂತ ಮುಂಚೆ ಯಾವತ್ತೂ ನಾನು ಗಾಜಿನ ಬಳೆಗಳನ್ನು ಧರಿಸಿ ಇರ್ಲಿಲ್ಲ. ನನ್ನ ಹತ್ರ ಗಾಜಿನ ಬಳೆಗಳೇ ಇರ್ಲಿಲ್ಲ. ಈ ರಾತ್ರಿ ಗಾಜಿನ ಬಳೆಗಳನ್ನು ಎಲ್ಲಿಂದ ತರಲಿ ಅಂತ ಯೋಚನೆ ಮಾಡ್ತಾ ಇದ್ದೆ. ಅಷ್ಟು ಹೋಗುವಾಗ ರೂಮಿಗೆ ಅಮ್ಮ ಬಂದ್ರು. ಏನ್ ಸಿಂಚು, ಏನಾಯ್ತು, ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ಯಲ್ಲ, ಮತ್ತೇನ್ ಯೋಚನೆ ಮಾಡ್ತಿದ್ಯಾ ಅಂದ್ರು. ಏನಿಲ್ಲಮ್ಮ, ಈ ಸೀರೆಗೆ ಒಂದಿಷ್ಟು ಗಾಜಿನ ಬಳೆಗಳು ಧರಿಸಿದ್ರೆ ಇನ್ನೂ ಚಂದ ಕಾಣುತ್ತೆ, ಅದಕ್ಕೆ ಗಾಜಿನ ಬಳೆ ಇಲ್ವಲ್ಲ ಅಂತ ಯೋಚನೆ ಮಾಡ್ತಿದ್ದೆ ಅಂದ್ರು. ಅಷ್ಟೇ ತಾನೇ, ಬಾ ನನ್ ಜೊತೆ ಅಂತ ಕರ್ಕೊಂಡು ಹೋದ್ರು. ಅಮ್ಮ ನನ್ನನ್ನು ಎಲ್ಲಿ ಕರ್ಕೊಂಡು ಹೋಗ್ತಿದಾರಂತ ಕುತೂಹಲದಿಂದ ಅವ್ರ ಹಿಂದೆ ಹೋದೆ. ಅಮ್ಮ ಹೋಗಿ ಅವ್ರ ರೂಮ್ದು ವಾರ್ಡ್ರೋಬ್ ತೆಗ್ದ್ರು. ಆ ವಾರ್ಡ್ರೋಬ್ನ ಮೇಲಿದ್ದ ಒಂದು ಡಬ್ಬ ತೆಗ್ದ್ರು. ಇಷ್ಟು ವರ್ಷದಲ್ಲಿ ಆ ಡಬ್ಬ ನಾನು ಗಮನಿಸೇ ಇರ್ಲಿಲ್ಲ. ಡಬ್ಬ ಓಪನ್ ಮಾಡಿದ್ರೆ ಡಬ್ಬ ತುಂಬಾ ಗಾಜಿನ ಬಳೆಗಳು. ಗಾಢ ಕೆಂಪು, ಹಸಿರು, ನೀಲಿ, ಕಪ್ಪು ಎಲ್ಲ ಬಣ್ಣದ ಗಾಜಿನ ಬಳೆಗಳು ಅದರಲ್ಲಿತ್ತು. ಅಯ್ಯೋ, ಇಷ್ಟು ವರ್ಷದಿಂದ ಅಮ್ಮ ಗಾಜಿನ ಬಳೆಗಳನ್ನು ಧರಿಸಿರೋದು ನಾನು ನೋಡಿಯೇ ಇರ್ಲಿಲ್ಲ. ಇಷ್ಟು ಬಳೆಗಳಿದ್ರು ಅಮ್ಮ ಯಾಕದನ್ನು ಧರಿಸ್ಲೇ ಇರ್ಲಿಲ್ಲ ಅಂತ ಯೋಚನೆ ಬಂತು. ಕೇಳೇ ಬಿಟ್ಟೆ, ಅಲ್ಲಮ್ಮ, ನಿನ್ನ ಹತ್ರ ಎಷ್ಟು ಗಾಜಿನ ಬಳೆಗಳಿದೆ, ಆದ್ರೆ ಇಷ್ಟು ವರ್ಷದಲ್ಲಿ ನಿನ್ ಗಾಜಿನ ಬಳೆಗಳನ್ನ ನಿನ್ ಕೈಯಲ್ಲಿ ನಾನು ನೋಡ್ಲೇ ಇಲ್ಲ, ಯಾಕೆ ಅಂತ ಕೇಳ್ದೆ. ಅಮ್ಮ ಒಂದೆರಡು ನಿಮಿಷ ಯೋಚನೆ ಮಾಡಿದ್ರು. ಅದಾದ್ಮೇಲೆ ಹೇಳಿದ್ರು, ನೀನೊಂದು ಕತೆ ಹೇಳ್ತೀನಿ ಕೇಳು ಅಂತ. ಒಂದ್ ಸುಂದರವಾದ ಕುಟುಂಬ. ಆ ಕುಟುಂಬಕ್ಕೆ 4 ಜನ ಮಕ್ಕಳು, 3 ಹೆಣ್ಮಕ್ಳು, ಒಂದು ಗಂಡ್ಮಗು. ನಾನ್ ಹೇಳಕ್ ಹೊರಟಿರೋ ಕತೆ ಮನೆ ದೊಡ್ಡ ಮಗಳದು. ಜೀವನದಲ್ಲಿ ತುಂಬಾ ಕನಸುಗಳನ್ನು ಕಂಡಿದ್ಲು. ಜೀವನದಲ್ಲಿ ಏನೋ ಸಾಧನೆ ಮಾಡ್ಬೇಕು ಅಂತ ಆಸೆ ಇಟ್ಟಿದ್ಲು. ಆದ್ರೆ ಮನೇಲಿ ತುಂಬಾ ಬಡತನ. ಅದಕ್ಕಾಗಿ ತನ್ನೆಲ್ಲ ಆಸೆ ಕನಸುಗಳನ್ನ ನುಂಗಿಕೊಂಡು ಜೀವನ ಮಾಡ್ತಾ ಇದ್ಲು.
ಮನೇಲಿ ಇಷ್ಟು ಕಷ್ಟ ಇದೆಯಲ್ಲ, ದೊಡ್ಡ ಮಗಳಿಗೆ ಬೇಗ ಮದ್ವೆ ಮಾಡಿ ಕಳ್ಸೋಣ ಅಂತ ಬೇಗ ಮದ್ವೆ ಮಾಡಿ ಕಳ್ಸಿದ್ರು. ಅವಳು ಬಂದು ಸೇರಿದ ಕುಟುಂಬವೇ ಅತ್ಯಂತ ದೊಡ್ಡ ಕುಟುಂಬ. ಅವಳ ಪ್ರಪಂಚ ಒಂದಿಷ್ಟೇ ಜನರಿಗೆ ಮೀಸಲಾಗಿತ್ತು. ಆದ್ರೆ ಈಗ ಅವಳ ಕುಟುಂಬ ದೊಡ್ಡದಾಗಿತ್ತು. ಮನೆ ತುಂಬಾ ಜನ, ಸಣ್ಣ ಸಣ್ಣ ಮಕ್ಕಳು, ಹಿರಿಯರು ಕಿರಿಯರು, ಇದೆಲ್ಲ ನೋಡಿ ಅವಳಿಗೆ ಖುಷಿ ಆಯ್ತು. ಯಾಕೆ ಗೊತ್ತಾ? ಅಡಿಗೆ ಮಾಡ್ತಾ ಎಲ್ಲರ ಜೊತೆ ಮಾತಾಡ್ತಾ ಅಡಿಗೆ ಮಾಡೋದೇ ಒಂದು ಖುಷಿ, ಕೆಲಸ ಮಾಡ್ತಾ ಮನೆ ತುಂಬಾ ಜನ ಇದ್ರೆ ಅದ್ರ ಖುಷಿಯೇ ಬೇರೆ. ಅದೇ ರೀತಿ ಅವಳ ಪ್ರಪಂಚ ಇನ್ನಷ್ಟು ದೊಡ್ಡದಾಗಿತ್ತು. ಹೀಗೆ ದೊಡ್ಡ ದೊಡ್ಡ ಆಸೆಗಳನ್ನು ಹೊತ್ತಿದ ಆ ಹುಡುಗಿಗೆ ಗಾಜಿನ ಬಳೆಗಳು ಹುಚ್ಚಿತ್ತು. ಆದ್ರೆ ತವರ ಮನೇಲಿದ್ದ ಕಷ್ಟಕ್ಕೆ ಯಾವತ್ತೂ ಗಾಜಿನ ಬಳೆ ತೆಗೆದುಕೊಡಿ ಅಂತ ಅವಳು ಕೇಳಿರ್ಲಿಲ್ಲ. ಹಾಗಾಗಿ ಗಂಡನ ಹತ್ರ ಒಂದಿಷ್ಟು ಗಾಜಿನ ಬಳೆಗಳನ್ನು ಕೇಳೋಣ, ಖಂಡಿತ ತೆಗೆದುಕೊಡ್ತಾರೆ, ಅದನ್ನ ಧರಿಸ್ಕೊಂಡು ಓಡಾಡೋಣ ಅಂತ ಒಂದ್ ಸಣ್ಣ ಆಸೆ ಬಂತು. ಗಂಡನ ಬಳಿ ಹೋಗಿ, ಏನ್ರಿ ಒಂದಿಷ್ಟು ಗಾಜಿನ ಬಳೆಗಳ ಆಸೆ ಆಗ್ತಾ ಇದೆ, ಒಂದೆರಡು ಗಾಜಿನ ಬಳೆ ತೆಗೆದುಕೊಡ್ತೀರಾ ಅಂದ್ರು. ಗಂಡ ಕೆಟ್ಟವನೇನಲ್ಲ, ಆದ್ರೆ ಸ್ವಲ್ಪ ಸಿಡಿಮಿಡಿ ವ್ಯಕ್ತಿತ್ವ. ಮನೆಯವರೆಲ್ಲರ ಖರ್ಚು ನನ್ ಮೇಲಿದೆ, ಇದಕ್ಕೆಲ್ಲ ಖರ್ಚು ಮಾಡ್ಬೇಕಾದ್ರೆ ಈ ಸಣ್ಣ ಗಾಜಿನ ಬಳೆಗಳನ್ನ ನಾನ್ ಹಣ ಕೊಡಲ್ಲ ಅಂತ ಒಂದೇ ಮಾತಿಗೆ ಹೇಳ್ಬಿಟ್ರು. ಅವಳು ಗಾಜಿನ ಬಳೆಗಳ ಕನಸಿನ ಕೋಟೆ ಒಂದೇ ಮಾತಿಗೆ ಒಡೆದು ಹೋಗಿತ್ತು. ಇರ್ಲಿ, ಎಂತ ದೊಡ್ಡ ದೊಡ್ಡ ಕನಸುಗಳನ್ನೇ ಬಿಟ್ಟಿದ್ದೇನೆ, ಇನ್ನೀ ಸಣ್ಣ ಹುಚ್ಚು ನನ್ನನ್ನು ಬಿಟ್ಟು ಹೋಗ್ಬೋದು ಅಂತ ಸುಮ್ಮನಿದ್ಲು. ಅದಾದ್ಮೇಲೆ ಒಂದು ವಾರಕ್ಕೆ ಸರಿಯಾಗಿ ತನ್ನ ತವರ ಮನೆಗೆ ಅವಳು ಬಂದ್ಲು. ಈ ಅಪ್ಪ ಮಗಳ ಬಾಂಧವ್ಯ ಏನ್ ಗೊತ್ತಾ? ಮಗಳು ಏನು ಹೇಳ್ದೇ ಇದ್ರೂ ಅಪ್ಪ ಎಲ್ಲನೂ ಅರ್ಥ ಮಾಡ್ಕೊಳ್ತಾರೆ. ಅದೇ ರೀತಿ ಮಗಳ ಜೊತೆ ಮಾತಾಡ್ತಾ ಅಪ್ಪನಿಗೆ ಅನಿಸ್ತು, ಮಗಳಲ್ಲಿ ಏನೋ ಸರಿ ಇಲ್ಲ, ಮಗಳು ಏನೋ ಬೇಜಾರಲ್ಲಿದ್ದಾಳೆ ಅಂತ ಹೇಳಿ ಒಂದೇ ಸಮನೆ ಪ್ರಶ್ನೆ ಕೇಳಕ್ ಶುರು ಮಾಡಿದ್ರು. ಗಂಡ ಬೈದ್ನ, ಅತ್ತೆ ಬೈದ್ರ, ಅಥವಾ ತವರ ಮನೆ ನೆನಪಾಗ್ತಿದ್ಯಾ, ಗಂಡನ ಮನೇಲಿ ಯಾರಾದ್ರೂ ಬೈದ್ರ, ಮನೆಯಲ್ಲಿ ತುಂಬಾ ಕೆಲಸ ಜಾಸ್ತಿ ಆಗ್ತಿದ್ಯಾ, ಹೀಗೆ ಒಂದೇ ಸಮನೆ ಪ್ರಶ್ನೆ ಕೇಳಿದ್ರು. ಅದಕ್ಕೆ ಮಗಳು, ಏನಿಲ್ಲಪ್ಪ, ಒಂದಿಷ್ಟು ಗಾಜಿನ ಬಳೆಗಳ ಆಸೆ ಆಯ್ತು, ಅದನ್ ಗಂಡನ ಬಳಿ ಕೇಳ್ದೆ, ಆದ್ರೆ ಅವರು ಬೈದ್ಬಿಟ್ರು ಅಂದ್ರು. ಇದನ್ ಕೇಳಿದಾಗ ಅಪ್ಪನಿಗೆ ಅನ್ನಿಸ್ತು, ಮಗಳು ತುಂಬಾ ಕಲಿಬೇಕು ಅಂತ ಆಸೆ ಪಟ್ಲು, ಆದ್ರೆ ನಾನು ಕಲಿಸ್ಲಿಲ್ಲ. ಜೀವನದಲ್ಲಿ ಏನೋ ಸಾಧನೆ ಮಾಡ್ಬೇಕು ಅಂತ ಆಸೆ ಪಟ್ಲು, ಅದನ್ನು ನಾನು ಮಾಡ್ಲಿಲ್ಲ. ಒಂದಿಷ್ಟು ಗಾಜಿನ ಬಳೆಗಳನ್ನು ಮಗಳಿಗೆ ಕೊಡ್ಸದಿದ್ರೆ ಅಪ್ಪಾಗಿ ನಾನು ಏನ್ ಪ್ರಯೋಜನ ಅಂತ ಒಂದು ಭಾವನೆ ಬಂತು. ಅಪ್ಪನಿಗೆ ಮಗ ಇದ್ದಾನಂತ ಆಗ ಹೇಳಿದಲ್ಲ, ಹಾಗೆ ಆ ಮಗ ಅಪ್ಪನ್ ಬೇಕಾಗೋ ಮಾತ್ರೆಗೆ ಅಂತ ತಿಂಗಳಿಗೆ ಒಂದಿಷ್ಟು ಖರ್ಚಿಗೆ ಹಣ ಕೊಡ್ತಾ ಇದ್ದ. ಈ ಬಾರಿ ಮಾತ್ರೆ ತಗೊಳ್ಳದಿದ್ರು ಪರವಾಗಿಲ್ಲ, ಮಗಳು ಬಳೆ ತಗೊಳ್ಳಿ ಅಂತ ಆಸೆಯಿಂದ ಆ ಹಣವನ್ನು ಮಗಳ ಕೈಯಲ್ಲಿ ಕೊಟ್ರು. ನೋಡ್ ಮಗ್ಳೆ, ನಿಂಗ್ ಬೇಕಾದಷ್ಟು ಬಳೆ ತಗೋ ಅಂದ್ರು. ಮಗಳಿಗೆ ಎಲ್ಲಿಲ್ಲದ ಸಂತೋಷ. ದಾರಿಲಿ ಬರ್ತಾ ತನ್ಗಿಷ್ಟವಾದ ಎಲ್ಲ ಬಣ್ಣದ ಗಾಜಿನ ಬಳೆಗಳನ್ನು ತಗೊಂಡ್ಲು. ಮರುದಿನ ಅದನ್ನ ಧರಿಸಿ ಓಡಾಡೋದೇ ಅವಳಿಗೆ ಸಂಭ್ರಮ.
ಪ್ರಾಯಶಃ ಅವತ್ತು ಜಾಸ್ತಿ ಪಾತ್ರೆ ತೊಳೆದಿರ್ಬೇಕೇನೋ, ಯಾಕೊತ್ತಾ? ಪಾತ್ರೆ ತೊಳಿತಾ ಗಾಜಿನ ಬಳೆ ಸದ್ದು ಮಾಡ್ತಾ ಇತ್ತು. ಮನೆ ತುಂಬಾ ಓಡಾಡ್ತಿದ್ಲು, ಯಾಕೊತ್ತಾ? ಮನೆಯವರಿಗೆಲ್ಲ ಇವ್ರು ಗಾಜಿನ ಬಳೆ ಧರಿಸಿದಾಳೆ ಅಂತ ಗೊತ್ತಾಗ್ತಿತ್ತು. ಗಾಜಿನ ಬಳೆಗಳ ಸದ್ದು ಅವಳ ಕಿವಿಗಲ್ಲ, ಅವಳ ಹೃದಯಕ್ಕೆ ತಲುಪ್ತಿತ್ತು. ತುಂಬಾ ಸಂತಸ ಪಟ್ಲು, ತುಂಬಾ ಸಂಭ್ರಮ ಪಟ್ಲು. ಈ ಮಗುವಿನ ತಲೆನೇ ಒರೆಸ್ತಾರಲ್ಲ, ಅದೇ ರೀತಿ ಪದೇ ಪದೇ ಗಾಜಿನ ಬಳೆಗಳನ್ನ ಮುಟ್ಟಿ ನೋಡ್ತಾ ಇದ್ಲು. ಅದಾಗಿ ಒಂದ್ 4 ದಿವಸ ಇರ್ಬೇಕು, ಮಗಳ ಕಿವಿಗೆ ಒಂದ್ ಸುದ್ದಿ ಬಂತು. ತೀವ್ರ ಅನಾರೋಗ್ಯದ ಕಾರಣದಿಂದ ಅವಳ ತಂದೆ ತೀರ್ಕೊಂಡ್ ಬಿಟ್ಟಿದ್ರು. ಮಗಳು ಕುಸಿದ್ ಬಿದ್ಲು, ಗಾಜಿನ ಬಳೆಗಳು ಒಡೆದು ಹೋಯ್ತು, ಅವಳ ಹೃದಯ ಕೂಡ. ಸಾವಿನ ಮನೆಗೆ ಬರ್ಬೇಕಾದ್ರೆ ಅವಳ ಕೈಯಲ್ಲಿದ್ದ ಗಾಜಿನ ಬಳೆ ಅವಳಿಗೆ ಕಾಣಲಿಲ್ಲ, ಅದ್ರ ಸದ್ದು ಅವಳ ಕಿವಿ ಕೇಳಲೇ ಇಲ್ಲ. ಅಪ್ಪನ ಮುಂದೆ ಕೂತಾಗ ಮನ್ಸಿಗೆ ಬಂದದ್ದೊಂದೇ, ನಂಗೆ ಇದ್ದದ್ದು ಒಂದೇ ಸಣ್ಣ ಕನಸು, ಗಾಜಿನ ಬಳೆಗಳು. ಈ ಗಾಜಿನ ಬಳೆಗಳ ಆಸೆ ನನ್ನ ಅಪ್ಪನನ್ನೇ ದೂರ ಮಾಡ್ಬಿಡ್ತ. ಸಾವು ಯಾವುದೋ ಕಾರಣಕ್ಕೆ ಬಂದಿರ್ಬೋದು, ಆದ್ರೆ ನಂಗೋಸ್ಕರ ಅಪ್ಪ ಮಾತ್ರ ತಗೊಳ್ಳದೆ ಆ ಹಣವನ್ನು ನಂಗ್ ಕೊಟ್ಟು ಅವ್ರ ಜೀವ ಕಳ್ಕೊಂಡ್ರ. ಅದಾದ್ಮೇಲೆ ಅವಳು ಯಾವತ್ತೂ ಗಾಜಿನ ಬಳೆ ಧರಿಸ್ಲೇ ಇಲ್ಲ. ಯಾಕಂದ್ರೆ ಪ್ರತಿ ಬಾರಿ ಗಾಜಿನ ಬಳೆ ನೋಡ್ತಾ ಅವಳಿಗೆ ನೆನಪಾಗ್ತಿದ್ದದು ಒಂದೇ ವಿಷಯ, ಅದು ಅವಳ ಅಪ್ಪನ ಮುಖ. ಗಾಜಿನ ಬಳೆ ತಗೋ ಮಗ್ಲೆ ಅಂತ ಹೇಳಿ ಅಪ್ಪ ಕೊಟ್ಟ ಹಣ. ಇದು ನನ್ನಮ್ಮನ ಹಸಿರು ಗಾಜಿನ ಬಳೆಗಳ ಕಥೆ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.
SDM multi speciality hospital Ujire. 200 ಹಾಸಿಗೆಗಳಿರುವ ಒಳರೋಗಿ ವಿಭಾಗದಲ್ಲಿ ರೋಗಿಗಳ ಬೇಡಿಕೆಗೆ ಅನುಗುಣವಾಗಿ 100 ಹಾಸಿಗೆಗಳ general ward, 38 semi special ward, 41 special rooms, 2 deluxe ward, 9 ಹಾಸಿಗೆಗಳಿರುವ ICU ಹಾಗೂ 10 ಡೇ ಕೇರ್ ಬೆಡ್ಗಳು ಲಭ್ಯವಿದೆ. ವೈಯಕ್ತಿಕ ಅನುಭೂತಿ ಶುಶ್ರೂಷೆ ಮತ್ತು ಕಡಿಮೆ ಅಡ್ಡ ಸೋಂಕಿನೊಂದಿಗೆ ಸುಸಜ್ಜಿತ ಕೇಂದ್ರ. ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಉಜಿರೆ. ಸಂಪರ್ಕಿಸಿ 08256295611 ಅಥವಾ 08256295616 ಅಥವಾ 7760397878.